ಎಲ್ಲರಿಗೂ ವಂದನೆಗಳು. ನನ್ನ ಹೆಸರು ಆರ್ ಬನಪ್ಪ ಅಂತ. ಕರುನಾಡ ಐಸಿರಿ ಕಲಾ ವೇದಿಕೆಯ ಅಧ್ಯಕ್ಷಕರಾದ ಸಂಗಮೇಶ್ವರವರಿಗೆ ನನ್ನ ಹೃದಯಪೂರ್ವಕ ವಂದನೆ ವಂದನೆಗಳನ್ನು ಸಲ್ಲಿಸುತ್ತಾ ನಾನೊಂದು ಕವನ ಬರೆದಿದ್ದೇನೆ. ಆ ಕವನ ಯಾಕಪ್ಪ ಬರಿಬೇಕು ಅಂತಿದ್ರೆ, ಸುಮಾರು ಕಡೆ ದೇಗುಲಕ್ಕೆ ದೇಗುಲ ಕಡೆ ಹೋಗಿದ್ದಾಗ ಆ ವಾತಾವರಣ ನೋಡಿ ಈಗ ಈ ಕವನವನ್ನು ಬರೀಬೇಕು ಅನ್ನಿಸ್ತು. ಅದರಿಂದ ಒಂದು ಕವನವನ್ನು ಬರೆದು ಇದಕ್ಕೆ ನಾನೇ ರಾಗ ಸಂಯೋಜನೆ ಮಾಡಿ ಗೀತೆಯನ್ನು ಹಾಡುತ್ತಿದ್ದೇನೆ. ಈ ಕವನದ ಶೀರ್ಷಿಕೆ ಓ ಕನ್ನಡಾಂಬೆ ಅಂತ. ಕವಿಗಳು ಬರೆದರು ಅಂದು ಕನ್ನಡಾಂಬೆಯೆಂದು, ಕನ್ನಡವೇ ನಮ್ಮುಸಿರು, ಕನ್ನಡವೇ ನಮ್ಮ ಹಸಿರು, ಕನ್ನಡ ಕನ್ನಡ ಓ ಕನ್ನಡಾಂಬೆಯೇ, ಕನ್ನಡ ಕನ್ನಡ ಓ ಕನ್ನಡಾಂಬೆಯೇ. ಕವಿಗಳು ಬರೆದರು ಅಂದು ಕನ್ನಡಾಂಬೆಯೆಂದು, ಕವಿಗಳು ಬರೆದರು ಅಂದು ಕನ್ನಡಾಂಬೆಯೆಂದು, ಕನ್ನಡವೇ ನಮ್ಮುಸಿರು, ಕನ್ನಡವೇ ನಮ್ಮ ಹಸಿರು, ಕನ್ನಡ ಕನ್ನಡ ಓ ಕನ್ನಡಾಂಬೆಯೇ, ಕನ್ನಡ ಕನ್ನಡ ಓ ಕನ್ನಡಾಂಬೆಯೇ. ಕವಿಗಳು ಬರೆದರು ಅಂದು ಕನ್ನಡಾಂಬೆಯೆಂದು, ಕವಿಗಳು ಬರೆದರು ಅಂದು ಕನ್ನಡಾಂಬೆಯೆಂದು. ಮೂಲೆ ಮೂಲೆಯಲ್ಲಿ ಹರಿದಿಹಳು ಜಲ ಜಲದೆ ಜಲಧಾರೆಯಂತೆ, ಬೀದಿ ಬೀದಿಯಲ್ಲೂ ನಿಂತಿಹಳು ಗಗದಲ್ಲಿನ ಧ್ವಜದಂತೆ. ಮೂಲೆ ಮೂಲೆಯಲ್ಲಿ ಹರಿದಿಹಳು ಜಲ ಜಲದೆ ಜಲಧಾರೆಯಂತೆ, ಬೀದಿ ಬೀದಿಯಲ್ಲೂ ನಿಂತಿಹಳು ಗಗದಲ್ಲಿನ ಧ್ವಜದಂತೆ. ಕನ್ನಡವೇ ಸತ್ಯ, ನಮ್ಮ ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ, ನಮ್ಮ ಕನ್ನಡವೇ ನಿತ್ಯ. ಕವಿಗಳು ಬರೆದರು ಅಂದು ಕನ್ನಡಾಂಬೆಯೆಂದು, ಕವಿಗಳು ಬರೆದರು ಅಂದು ಕನ್ನಡಾಂಬೆಯೆಂದು. ಕನ್ನಡವೇ ನಮ್ಮುಸಿರು, ಕನ್ನಡವೇ ನಮ್ಮ ಹಸಿರು, ಕನ್ನಡ ಕನ್ನಡ ಓ ಕನ್ನಡಾಂಬೆಯೇ. ಮಹಾತ್ಮ ಗಾಂಧಿ ಅಂದು ತಂದರು ಸ್ವಾತಂತ್ರ್ಯವ, ನಮದಾಯಿತು ಇಂದು ಇಲ್ಲಿ ರಾಜ್ಯೋತ್ಸವ.
ಮಹಾತ್ಮ ಗಾಂಧಿ ಅಂದು ತಂದರು ಸ್ವಾತಂತ್ರ್ಯವ, ನಮ್ಮದಾಯಿತು ಇಂದು ಇಲ್ಲಿ ರಾಜ್ಯೋತ್ಸವ. ನಮ್ಮ ಭಾರತವೇ ಧನ್ಯ, ಇಲ್ಲುಟ್ಟುವುದೇ ನಮ್ಮ ಪುಣ್ಯ. ನಮ್ಮ ಭಾರತವೇ ಧನ್ಯ, ಇಲ್ಲುಟ್ಟುವುದೇ ನಮ್ಮ ಪುಣ್ಯ. ಕವಿಗಳು ಬರೆದರು ಅಂದು ಕನ್ನಡಾಂಬೆಯೆಂದು, ಕವಿಗಳು ಬರೆದರು ಅಂದು ಕನ್ನಡಾಂಬೆಯೆಂದು. ಕನ್ನಡವೇ ನಮ್ಮುಸಿರು, ಕನ್ನಡವೇ ನಮ್ಮ ಹಸಿರು. ಕನ್ನಡ ಕನ್ನಡ ಓ ಕನ್ನಡಾಂಬೆಯೇ, ಕನ್ನಡ ಕನ್ನಡ ಓ ಕನ್ನಡಾಂಬೆಯೇ.